ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅಮಿತ್ ಶಾಜಿಯವರು ಏನು ಅಂಬೇಡ್ಕರ್ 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 ಅಂತ ಇದ್ದೀರಿ? ಅಂಬೇಡ್ಕರ್ ಅನ್ನೋದು ನಿಮಗೆ ಪ್ಯಾಷನ್ ಆಗ್ಬಿಟ್ಟಿದೆ. ಸಂವಿಧಾನದ ಪ್ರತಿಯನ್ನ ಯಾವಾಗ್ಲೂ ಜೋಪಲ್ಲಿ ಇಟ್ಕೊಂಡಿರ್ತೀರಿ, ಬ್ಯಾಗಲ್ಲಿ ಇಟ್ಕೊಂಡಿರ್ತೀರಿ, ಎಲ್ಲಂದ್ರೆ ಅಲ್ಲಿ ನೋಡ್ಸ್ಕೊಂಡು ಓಡಾಡ್ತಾ ಇದ್ದೀರಿ. ಈ ದೇಶದಲ್ಲಿ ಕಳೆದ 10 ವರ್ಷದಿಂದ 3 ಲೋಕಸಭಾ ಚುನಾವಣೆಗಳಲ್ಲಿ ಈ ವಿರೋಧ ಪಕ್ಷದವ್ರು ಎಲ್ಲಿ ಕಾಣೆ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿ ಎಲ್ಲಾರು ಬೈನಕ್ಲರ್ ಎತ್ಕೊಂಡು ಹುಡ್ಕಂತ ಪರಿಸ್ಥಿತಿಗೆ ಬಂದಿದೆ. ಆ ಪರಿಸ್ಥಿತಿಗೆ ಬಂದಿರತಕ್ಕಂಥ ನೀವು ಧೃತಿಗೆಟ್ಟು ಇವತ್ತು ಅಂಬೇಡ್ಕರ್ ಹೆಸರು ಹೇಳಿದ್ರೆ ನಮ್ಗೆ ಓಟ್ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿ ಇವತ್ತು ಏನ್ ನೀವು ಸಣ್ಣ ಪುಟ್ಟ ಸೀಟುಗಳನ್ನ ತಗೊಂಡು ನೀವು ಉಸಿರಾಡ್ತಾ ಇದ್ದೀರಿ, ಅದಕ್ಕೆ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ನೀವು ಇಟ್ಕೊಂಡಿರ್ತಕ್ಕಂಥದ್ದು ಒಂದೇ. ಅದಕ್ಕೋಸ್ಕರ ನೀವು ಇಟ್ಕೊಂಡಿದ್ದೀರಿ. ಸಂವಿಧಾನ ಪ್ರತಿಯನ್ನ ನೀವು ಕೈಯಲ್ಲಿ ಇಟ್ಕೊಂಡಿದ್ದೀರಿ, ಸುಮ್ಮನೆ ವೋಟ್ ಬ್ಯಾಂಕ್ಗೋಸ್ಕರ ನೀವು ನೋಡಿಸ್ತಾ ಇದ್ದೀರಿ. ಸಂವಿಧಾನವನ್ನ ನಾವು ಹೃದಯದಲ್ಲಿ ಇಟ್ಕೊಂಡಿದ್ದೀರಿ, ಮನಸ್ಸಿಂದ ಅದನ್ನು ಗೌರವಿಸ್ತೀರಿ. ಅಂಬೇಡ್ಕರ್ ಬದುಕಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರಿಗೆ ಅವಮಾನ ಮಾಡಿರ್ತಕ್ಕಂಥದ್ದು, ಅವ್ರು ಸತ್ತಂತ ಟೈಮಲ್ಲಿ ಅವ್ರಿಗೆ ಅಲ್ಲಿ ಅಂತಿಮ ಸಂಸ್ಕಾರ ಮಾಡೋದಕ್ಕೆ ಇವತ್ತೇನು 45 ಎಕರೆ ಒಬ್ರಿಗೆ, 55 ಎಕರೆ ಒಬ್ರಿಗೆ, 15 ಎಕರೆ ಒಬ್ರಿಗೆ, ಅವ್ರ ಕುಟುಂಬಕ್ಕೆ ಮೂವರ್ಗೆ 115 ಎಕರೆ ನೀವು ಜಮೀನೇನು ರಾಜ್ಘಾಟಲ್ಲಿ ಕೊಟ್ಟಿದ್ದೀರಿ ಅವರ ಸ್ಮಾರಕಗಳನ್ನ ಇದು ಮಾಡೋದಕ್ಕೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ 1 ಎಕರೆ ಜಮೀನು ಕೊಡಕ್ಕಾಗಿಲ್ಲ ನಿಮ್ಮ ಕೈನಲ್ಲಿ. ಈ ದೇಶದಲ್ಲಿ ಅಮಿತ್ ಶಾ ಅವರು ಹೇಳಿರ್ತಕ್ಕಂಥದ್ದಾಗಿರ್ಲಿ, ನರೇಂದ್ರ ಮೋದಿಜಿಯವರಾಗಿರ್ಬೋದು, ಸಾಮಾನ್ಯ ನಾವು ಟೀ ಮಾರಿರ್ತಕ್ಕಂಥವ್ರು, ಸಾಮಾನ್ಯ ನಾವಾಗ್ಲಿ, ನನ್ನಂತ ಅವನು ದಲಿತ ಕುಟುಂಬ ಸೇರಿರ್ತಕ್ಕಂಥ ಬಡವನಾಗ್ಲಿ, ಇವತ್ತು ಈ ದೇಶದಲ್ಲಿ ಒಂದು ಸಂಸದ ಆಗ್ಬೇಕಂದ್ರೆ, ಪ್ರಧಾನಮಂತ್ರಿ ಆಗ್ಬೇಕಂದ್ರೆ ಅದಕ್ಕೆ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ತಿರ್ತಕ್ಕಂಥ ಸಂವಿಧಾನ. ಇದು ಭಗವತ್ ಗೀತೆಕ್ಕಿನ್ನ ಮಿಗಿಲಾಗಿದ್ದು ಅಂತ ಹೇಳ್ಬಿಟ್ಟು ಹೇಳಿ, ಗ್ರಂಥ ಅಂತ ಹೇಳ್ಬಿಟ್ಟು ಹೇಳಿದಾರಲ್ಲ ನರೇಂದ್ರ ಮೋದಿಜಿಯವರು. ಭಾರತೀಯ ಜನತಾ ಪಾರ್ಟಿಯವರು ಅವಮಾನ ಮಾಡಿದ್ರ? ಮತ್ತೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಗೆಲ್ಬೇಕಂದ್ರೆ ವೆಸ್ಟ್ ಬೆಂಗಾಲ್ಗೆ ಹೋಗಿ ಅಲ್ಲಿ ಅವ್ರಿಗೆ ಸಪೋರ್ಟ್ ಮಾಡಿದ್ಯಾರು? ಅವತ್ತಿನ ಜನಸಂಘ, ಕಾಂಗ್ರೆಸ್ ಅವ್ರು ಸಪೋರ್ಟ್ ಮಾಡಿದ್ರ? ಆವತ್ತಿನ ಲೆಫ್ಟಿಸ್ಟ್ ಪಾರ್ಟಿಗಳವರು ಸಪೋರ್ಟ್ ಮಾಡಿದ್ರು ಅವಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಗೆಲ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ, ಅವರಂತವ್ರು ಬೇಕು ಪಾರ್ಲಿಮೆಂಟ್ ಅಲ್ಲಿ ಅಂತ. ಆದ್ರೆ ಇವತ್ತು ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂಥ ಈ ರಾಹುಲ್ ಗಾಂಧಿ ಅಲ್ಲ, ಆತ್ಮ ಗಾಂಧಿ ಏನದು ಅವ್ರದ್ದು ಮನೆತನದ ಹೆಸರು ಗಾಂಧಿ.
ನಿಮ್ಗೂ ಮಾಧ್ಯಮದವ್ರಿಗೂ ಗೊತ್ತು, ನಕಲಿ ಗಾಂಧಿಗಳನ್ನೆಲ್ಲ ಕರ್ಕೊಂಡು ನೀವು ಇವತ್ತು I am Ambedkar ಅಂತ ಹೇಳ್ಕೊಂಡು ನಾಚಿಕೆ ಆಗ್ಬೇಕು ನಿಮಗೆ. ನೀವು ಓಟ್ಗೋಸ್ಕರ ನಮ್ಮಲ್ಲಿ ಏನು SC ದಲಿತ ಜನಾಂಗಗಳಿದ್ದಾರೆ, SC STಗಳಿದ್ದಾರೆ, ಇವ್ರಿಗೆಲ್ಲ ನೀವು ಅವಮಾನ ಮಾಡಿದ್ದೀರಿ. SCP TSP ಹಣವನ್ನ 24ರಿಂದ 25 ಸಾವಿರ ಕೋಟಿ ಹಣವನ್ನ ಬರೀ ಕರ್ನಾಟಕದಲ್ಲೇ ನೀವು ನುಂಗ್ ನೀರು ಕುಡಿದು ಇವತ್ತು SCಗಳ ಪರವಾಗಿ ನಾವಿದ್ದೀರಿ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾ ಇದ್ದೀರಲ್ವಾ? ನಾಚಿಕೆ ಆಗಲ್ವಾ ನಿಮ್ಗೆ? SC ST ಜನಾಂಗದ ಮಕ್ಕಳು ವಿದ್ಯಾಭ್ಯಾಸಕ್ಕಾಗಿ, ಅವ್ರ ಮನೆಗಳು ಕಟ್ಸೋದಕ್ಕಾಗ್ಲಿ, ಆ ಕಾಲೋನಿಗಳಲ್ಲಿ ರಸ್ತೆ ಮಾಡೋದಕ್ಕಾಗ್ಲಿ, ಚರಂಡಿ ಮಾಡೋದಕ್ಕಾಗ್ಲಿ, ಒಂದ್ ನೀರ್ ಕೊಡೋದಕ್ಕಾಗ್ಲಿ, ಒಂದ್ ಟಾಯ್ಲೆಟ್ ಕೊಡೋಕ್ಕಾಗ್ಲಿ, ಮಕ್ಕಳ ವಿದ್ಯಾಭ್ಯಾಸ ಸ್ಕಾಲರ್ಶಿಪ್ ಕೊಡೋದಕ್ಕಾಗ್ಲಿ ಇಟ್ಟಿರ್ತಕ್ಕಂಥ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನ ನೀವು ನಕಲಿ ಗ್ಯಾರಂಟಿಗಳಿಗೆ ಬಳಸ್ಕೊಂಡು ಇವತ್ತು ಸಂವಿಧಾನದ ಬಗ್ಗೆ ಅರಿವು ಮೂಡಿಸುವಂತ ಕೆಲಸಗಳನ್ನ HC ಮಹಾದೇವಪ್ಪನವ್ರು ಮಾಡ್ತಾರೆ. ಏನ್ ಹೇಳಿ, ಇಲ್ಲಿರ್ತಕ್ಕಂಥ ಒಂದಷ್ಟು ಸಂಘಗಳವ್ರನ್ನ, ಅದ್ರಲ್ಲಿ ಎಷ್ಟೋ ಜನ ದಲಿತ ಸಂಘಟನೆಗಳವ್ರು ಫೋನ್ ಮಾಡ್ತಾರೆ, ಅಣ್ಣ ನಮ್ಗೆ ಇತಿಹಾಸ ಗೊತ್ತು, ನಾವು ಓದಿದ್ದೀರಿ, ತಿಳ್ಕೊಂಡಿದ್ದೀರಿ, ಅಂಬೇಡ್ಕರ್ ಮೋಸ ಮಾಡಿರ್ತಕ್ಕಂಥದ್ದು, ಅಂಬೇಡ್ಕರ್ಗೆ ಅವಮಾನ ಮಾಡಿರ್ತಕ್ಕಂಥದ್ದು, ಅವ್ರ ಸತ್ತಂತ ಟೈಮಲ್ಲಿ ಅವ್ರ ಅಂತಿಮ ಸಂಸ್ಕಾರಕ್ಕೆ ಜಾಗ ಕೊಡದೇ ಇರ್ತಕ್ಕಂಥದ್ದು, ಅವ್ರ ರಾಜೀನಾಮೆ ಕೊಡಂಗ್ ಮಾಡಿರ್ತಕ್ಕಂಥದ್ದು, ಅವರು ಇದಕ್ಕೆಲ್ಲ ಕಾರಣ ಕಾಂಗ್ರೆಸ್ ಅವರು. ಇವ್ರು ಯಾರ್ಯಾರ ಕರೀತಾರೆ ನಾವು ಹೋಗಲ್ಲ.